ಮೇಡಮ್, ಈಗ ಅವರು ಅವ್ರ ಹತ್ರ ಇರೋ ದಾಖಲೆಗಳು ಸರಿ ಇಲ್ಲ ಅಂತ ನಿಮ್ಮ ವಾದ.
ಸರ್ವೆ ನಂಬರ್ ಚೇಂಜು, ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜು, ಅದನ್ನು ಮಿಕ್ಕಿದ್ದನ್ನು ಈ ಸಸ್ ನಂಬರ್ ಚೇಂಜು. ನಾನು ಲಾಯರ್ ಅಲ್ಲ, ನಮ್ಮ ಲಾಯರ್ ಹೇಳ್ತಾರೆ
ಮೇಡಮ್, ಈಗ ಫೈನಲ್ ಪೊಲೀಸರು ಏನು ಹೇಳಿದ್ರು ಮೇಡಮ್?
ಅಲ್ಲ, ಅವರು ಎಲ್ರು ಇಬ್ಬರಿಗೂ ಅದು ಅವ್ರು ಇದಕ್ಕೆ ಬರಲ್ಲ. ಬಟ್ ಏನಂದರೆ ಅವ್ರಿಗೆ ಏನಾಗಿದೆ ಅಂದರೆ, ಈಗ ನಾವು ಸೆಲೆಬ್ರಿಟಿ ಅಲ್ವಾ, ಟಿ ವಿಲಿ ಬಂದು ಮಾತಾಡಲಿ, ರಾಂಗ್ ಮೆಸೇಜ್ ಹೋಗಲಿ ಅಂತ ಇದನ್ನು ಪ್ಲ್ಯಾನ್ ಮಾಡ್ತಾವ್ರೆ. ಈಗ ಅವ್ರು ಆಚೆ ಬಂದರೆ ಗೊತ್ತಾಗಲ್ಲ, ನಾವು ಆಚೆ ಬಂದರೆ ಜನಕ್ಕೆ ಗೊತ್ತಾಗಲಿ ಅಂತ ಇದನ್ನು ಪ್ಲ್ಯಾನ್ ಮಾಡ್ತಾವ್ರೆ. ನಾವು ಆಚೆ ಬಂದು ಆಯಿತು, ಎಲ್ಲರೂ ನೋಡಿ ಆಯಿತು, ಇದನ್ನು ರಾಂಗ್ ಮೆಸೇಜ್ ಅವ್ನು ಕೊಟ್ಟು ಆಯಿತು. ನಮ್ದಾರು ನಾವು ತಗೋತೀವಿ, ಅವನದಾರು ಅವ್ನು ತಗೊಳ್ಳಿ. ಅವನದಾದ್ರೆ ನಲ್ವತ್ತೆರಡು ವರ್ಷ ಗೌರ್ಮೆಂಟು ನಮಗೆಲ್ಲ ಮಾಡ್ಕೊಡ್ತಲ್ಲ ಮೂರು ಜನಕ್ಕೆ. ಯಾರ್ಯಾರಿಗೆ? ಶ್ರೀಮತಿ ಇಪ್ಪತ್ತೈದು ವರ್ಷ, ಗಿರೀಶ್ ಹನ್ನೆರಡು ವರ್ಷ, ನಾನು ಆರು ವರ್ಷ. ನಲ್ವತ್ತೆರಡು ವರ್ಷದವರೆಗೂ ಇವ್ರು ನೋಡ್ಕೊಂಡೇ ಇಲ್ವಂತೆ ಅವ್ರ ಜಾಗನ, ಕನ್ವರ್ಷನ್ ಆಗಿರೋದು ಗೊತ್ತಿಲ್ವಂತೆ. ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಇವ್ರ ಜಾಗ ನೋಡ್ತಾವ್ರೆ, ಇದು ನೀವೇ ತಿಳ್ಕೊಬೇಕು ಪಬ್ಲಿಕ್ಕು.
ಮೇಡಮ್, ನೀವು ಟೋಟಲ್ ಇಷ್ಟ ಹೇಳ್ತಾ ಇದ್ದೀರಾ, ನ್ಯಾಯಾಲಯದಲ್ಲಿ ಏನು ಡಿಸಿಷನ್ ಬರ್ತದೆ ಅದಕ್ಕೆ ನಾವು ತಲೆ ಬಾಗ್ತೀವಿ, ಅದನ್ನ ಒಪ್ಕೊಂತೀವಿ ಅಂತ ಹೇಳ್ತಾ ಇದ್ದೀರಾ ನೀವು.
ಖಂಡಿತ ರೀ, ನ್ಯಾಯಾಲಯಕ್ಕೆ ಎಲ್ಲರೂ ಒಪ್ಕೊಳ್ಳೇಬೇಕು. ಅಲ್ಲಿವರೆಗೆ ಬಂದು ಅಲ್ಲಿ ದಾಂಧಲೆ ಮಾಡ್ತಾ ಇದ್ರು.
ತೊಂದರೆ ಮಾಡೋಂಗಿಲ್ಲ, ತೊಂದರೆ ಬೇಲಿ ಹಾಕಕ್ಕೆ
ದಾಂಧಲೆ ಮಾಡೋದು ಅವರೇ, ಅದೇ ಬೇಲಿ ಹಾಕೋದು, ಆಮೇಲೆ ಬೋರ್ಡ್ ನೆಡೋದು. ಅವ ನಮ್ಮ ಹುಡುಗರು ಕಿತ್ತಿಟ್ರೆ ನಮ್ಮ ಹುಡುಗ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ಇವತ್ತು ಹೋಗಿ. ಅವರೇ ಹಾಕೋದು ಮೊದಲು. ನಮ್ಮ ಹುಡುಗರು ನಂದು ಜಾಗ ನಂದು ಜಾಗ ಅಂತ. ಅವ್ರ ಜಾಗ ನಲ್ವತ್ತೆರಡು ವರ್ಷ ಏನು ಮಾಡ್ತಿದ್ರು? ಗೌರ್ಮೆಂಟ್ ಮೂರು ಸಬ್ ರಿಜಿಸ್ಟರ್ ಆಗಿದೆ ಶ್ರೀಮತಿಗೆ ಇವ್ರಿಗೆ ಎಲ್ಲ. ಹಂಗಾರೆ ಸಬ್ ರಿಜಿಸ್ಟರ್ ಮೇಲೆ ಕೇಸ್ ಹಾಕ್ಬೇಕಾ ನಾವು? ಯಾರ ಮೇಲೆ ಹಾಕ್ಬೇಕು?
ಆ ಲಕ್ಷ್ಮಮ್ಮನವರು ಏನು ಹೇಳ್ತಾರೆ ಮೇಡಮ್?
ಲಕ್ಷ್ಮಮ್ಮ ಯಾರು ಅಂತ ನಮಗೆ ಗೊತ್ತಿದ್ರಲ್ವಾ? ಲಕ್ಷ್ಮಮ್ಮಂದು ನಲ್ವತ್ತೆರಡು ವರ್ಷದ್ದು ಇವ್ರು ಇಟ್ಕೊಂಡು ಬಂದವ್ರೆ. ಯಾವ್ಯಾವ್ದು ಹೊಲ ಇವ್ರದ್ದು, ನಮ್ಮದು ಸೈಟು, ನಂದು ಸೈಟು, ಅವ್ರದ್ದು ಹೊಲ. ಹೊಲ ಹೋಗಿ ಕನ್ವರ್ಷನ್ ಆಗಿದೆ, ಗೌರ್ಮೆಂಟ್ ಮಾಡಿದೆ, ನಾನು ಮಾಡಿಲ್ಲ. ಅಥವಾ ಎಷ್ಟೋರ್ ಮನೆಯವ್ರು ಮಾಡಿ ರಾತ್ರೊಂದು ರಾತ್ರಿ ಜಾಗ ಹಂಚ್ಕೊಂಡಿಲ್ಲ. ಅಷ್ಟೇ ನಾನು ಹೇಳೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮಾಜಕ್ಕೆ ರಾಂಗ್ ಮೆಸೇಜ್ ಕೊಡ್ತಾ ಇರೋದು. ಹೆಂಗೆ ಅಂದರೆ, ಲಾಯರ್ ಬಂದಿಲ್ಲ, ನಮ್ಮ ಲಾಯರು ಇವತ್ತು ಭಾನುವಾರ ಫ್ಯಾಮಿಲಿ ಜೊತೆ ಆಚೆ ಹೋಗಿರ್ತಾರೆ ಅನ್ಕೊಳ್ಳಿ, ಇವನು ಅಲ್ಲಿ ಬಂದ ಅಂತ ನಮ್ಮ ಲಾಯರ್ ಬರ್ಬೇಕಂತೆ. ಅವ್ನು ಹೇಳಿದ್ದು, ನಿಮ್ಮ ಲಾಯರ್ ಇಲ್ಲಿಗೆ ಬರಲ್ಲ, ಎದ್ರಕಂಡು ಬ ನಮ್ಮ ಲಾಯರ್ಗೆ ಎದ್ರಕೊಳಕ್ಕೆ ಇವನೇನು ಎಲ್ ಎಲ್ ಬಿ ಮಾಡಿದಾನ? ಈ ಥರ ಮೆಸೇಜ್ ಕೊಡೋದು. ಇವ್ನು ಎಲ್ ಎಲ್ ಬಿ ಮಾಡಿದಾನ, ಇವ್ನು ನಾನು ಲಾಯರ್ ಆಗಿ ಇಟ್ಟಿದ್ದೀನಿ, ಇವ್ನಿಗೆ ಯಾಕೆ ನಮ್ಮ ಲಾಯರ್ ಬಗ್ಗೆ? ಅಂದರೆ ನಾವು ಕೋರ್ಟ್ಗೆ ಹೋಗಿಲ್ಲ, ಡಾಕ್ಯುಮೆಂಟ್ಸೇ ಒದಗಿಸಿಲ್ಲ ಅಂತ ರಾಂಗ್ ಮೆಸೇಜ್ ಕೊಟ್ಟಿದ್ನಲ್ಲ, ಎಲ್ಲ ಕೊಟ್ಟಿದ್ದೀನಿ, ಒಂದು ಸೆಟ್ ಕೊಟ್ಟಿದ್ದೀನಿ. ಇದಕ್ಕಿಂತ ಕ್ಲಾರಿಟಿ ಕೇಳಿ ಹೆಚ್ಚು ಕಡಿಮೆ ಆದರೆ ಜನ ತಪ್ಪು ತಿಳ್ಕೊಬಾರ್ದು ಅಂತ ಈ ಮೆಸೇಜ್ ಕೊಡ್ತಾ ಇದ್ದೀನಿ.
ಇದು ಪಕ್ಕ ಆಯ್ತು.
ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಜನಕ್ಕೆ ಒಳ್ಳೆ ದುಡ್ಡಿದೆ ಅಂತ ಏನೋ ಮಾಡಿಬಿಟ್ಟವ್ರೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾವು ದುಡ್ಡು ಕೊಟ್ಟೆ ಪರ್ಚೇಸ್ ಮಾಡಿದ್ದೀವಿ. ಆಮೇಲೆ ಈ ಸೈಟ್ ನಂಬರು, ಸರ್ವೆ ನಂಬರ್ ಹೇಳಿ ಸರ್ ನೀವು, ಅದನ್ನು ಯಾರು ಪರ್ಚೇಸ್ ಮಾಡಬಾರ್ದು. ನಾನು ಇನ್ನೊಂದು ಪೇಪರ್ ಸ್ಟೇಟ್ಮೆಂಟು ಕೊಡ್ತೀನಿ.
ಸರ್ ಹೇಳಿ. ಅಲ್ಲ ಅಲ್ಲ.